ಕೆಲವರು ತುಂಬ ಸಾಧಾರಣವಾಗಿ ಕಾಣ್ತಾರೆ, ಆದರೆ ಅಸಾಮಾನ್ಯವಾದ ಒಂದು ಉದ್ದೇಶ, ಸಂಕಲ್ಪ, ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಒಂದಷ್ಟು ಜನ ಗಲಾಟೆ ಮಾಡ್ತಾ ಇದ್ದರೆ ಇನ್ನೊಂದಷ್ಟು ಜನ ಈ ಗಲಾಟೆಯನ್ನು ನಂದಿಸೋಕ್ಕೆ ಹೊರಟವರಲ್ಲಿ ಇವರು ಒಬ್ಬರು. ಅಬ್ದುಲ್ ಕಲಾಮನ್ನು ನೋಡಿದ್ದೀವಿ. ಅಂತಹ ಒಂದು ವರ್ಗಕ್ಕೆ ಸೇರಿದಂತಹ ನನಗೆ ಡಾಕ್ಟರ್ ಜಾವೇದ್ ಅವರು. ಅವ್ರು ಕೇಳಿದ್ರು, ಅವ್ರು ಮುಸ್ಲಿಂ ಅಲ್ವಾ, ನಮ್ಮನ್ನು ಸ್ವೀಕರಿಸ್ತಾರ ಅಂತ. ಡಾಕ್ಟರ್ ಜಾವೇದ್ಗೂ ಹೇಳಿದ್ದೆ, ಅವ್ರು RSSನವರಲ್ವಾ, ಅವ್ರು ನಮ್ಮನ್ನು ಸ್ವೀಕರಿಸ್ತಾರ ಅಂತ ಇಬ್ಬರು ಕೇಳ್ಕೊಂಡ್ರು. ಹಾಗೆ ಮಾತಾಡ್ತಾ ಮಾತಾಡ್ತಾ ಜಾವೇದ್ ಅವರು ಗಾಯತ್ರಿ ಮಂತ್ರವನ್ನು ಹೇಳೋಕ್ಕೆ ಶುರು ಮಾಡಿದ್ರು. ಅವರು ಬೀರಿದಂತಹ ಪ್ರಭಾವ, ಅವ್ರು ಮಾತಾಡಿದಂಥದ್ದು ಬಹುಶಃ ಇವತ್ತಿಗೂ ಕೂಡ ನಮ್ಮೆಲ್ಲರ ಕಣ್ಣು ಕಟ್ಟದಂಗೆ. ನಮ್ಮ ಊರು ಚೆನ್ನಾಗಿರಬೇಕು, ನಮ್ಮ ದೇಶ ಚೆನ್ನಾಗಿರಬೇಕು, ನಮ್ಮ ಸಮಾಜ ಚೆನ್ನಾಗಿರಬೇಕು ಅಂತ ನಮಗೆ ಅನಿಸಿದ್ರೆ ಸಮಾಜದ ಮಧ್ಯದಲ್ಲಿ ನಮಗೆ ಕೆಲವರು ತುಂಬ ಸಾಧಾರಣವಾಗಿ ಕಾಣ್ತಾರೆ, ಆದರೆ ಅಸಾಮಾನ್ಯವಾದ ಒಂದು ಉದ್ದೇಶ, ಸಂಕಲ್ಪ, ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ಒಬ್ಬರು ಡಾಕ್ಟರ್ ಜಾವೇದ್ ಅಹಮದ್, ನನ್ನ ಹಿರಿಯ ಸ್ನೇಹಿತರು. ಯಾವುದೋ ಕಾರಣಕ್ಕೆ 2008-9ರಲ್ಲಿ ಮೈಸೂರಲ್ಲಿ ಕಮ್ಯುನಲ್ ಕ್ಲ್ಯಾಶಸ್ ಆಯಿತು. ಈ ಕಮ್ಯುನಲ್ ಕ್ಲ್ಯಾಶಸ್ ಆದಾಗ ಎಲ್ಲ ವರ್ಗದ ಜನರು ಒಂದಷ್ಟು ಜನ ಗಲಾಟೆ ಮಾಡ್ತಾ ಇದ್ದರೆ ಇನ್ನೊಂದಷ್ಟು ಜನ ಈ ಗಲಾಟೆಯನ್ನು ನಂದಿಸೋಕ್ಕೆ ಹೊರಟವರಲ್ಲಿ ಇವರು ಒಬ್ಬರು. ಆವಾಗ ಒಂದು ಆರ್ಗನೈಸೇಷನ್ ಶುರು ಮಾಡಿದ್ವಿ, ಅಲರ್ಟ್ ಸಿಟಿಸನ್ಸ್ ಟೀಮ್ ಅಂತ. ಪ್ರತಿಯೊಂದು ಧಾರ್ಮಿಕ ಲೀಡರ್ಗಳನ್ನು ಭೇಟಿ ಮಾಡಿದ್ವಿ, ಪೊಲಿಟಿಕಲ್ ಲೀಡರ್ಗಳನ್ನು ಭೇಟಿ ಮಾಡಿದ್ವಿ. ನಮ್ಮ ಮೈಸೂರಿಗೆ ಈಗ ಬೆಂಕಿ ಅಂಟ್ಕೊಂಡಿದೆ, ನಾವು ಪೆಟ್ರೋಲ್ ಹಾಕೋದ ನೀರು ಹಾಕೋದ ಅಂತ ಕೇಳ್ತಾ ಇದ್ವಿ. ನಾವು ಎಲ್ಲೆಲ್ಲಿ ಹೋಗಿ ಮಾತಾಡಿದ್ವಿ, ಎಲ್ಲ ಕಡೆ ಒಂದೇ ವಾಯ್ಸ್ ಆಯಿತು, ಮೈಸೂರನ್ನು ಚೆನ್ನಾಗಿ ಇಟ್ಕೋಬೇಕು, ನಮ್ಮೂರಿದು, ಇಲ್ಲಿ ಗಲಾಟೆ ಆಗಬಾರ್ದು, ಮುಂದಿನ ಪೀಳಿಗೆಗೆ ಇದೊಂದು ಕೆಟ್ಟ ಸಂದೇಶವನ್ನು ಬೀರಬಾರ್ದು ಅಂತ. ಗಲಾಟೆ ನಂದು ಹೊರಟೋಯ್ತು, ಗಲಾಟೆ ನಿಂತೋಯ್ತು. Thanks to ಒಂದಷ್ಟು ಜನ ಪೊಲೀಸ್ ಆಫೀಸರ್ಸ್, ನಮ್ಮ ಥಾಮಸ್ ಅಂತ ಒಂದು ಒಳ್ಳೆ ಪೊಲೀಸ್ ಆಫೀಸರ್ ಅವರು, ಆಮೇಲೆ ಸುನೀಲ್ ಅಗರ್ವಾಲ್ ಅಂತ ಕಮಿಷನರ್ ಅವತ್ತಿನ ದಿನ, ಅಜಯ್ ಕುಮಾರ್ ಸಿಂಗ್ ಅಂತ ನಮ್ಮ DG ಆಗಿದ್ದರು ಕರ್ನಾಟಕದವರು. ಇವರೆಲ್ಲರ ಒಂದು ಎಫರ್ಟ್ನಿಂದ, ಸಮಾಜದ ತುಂಬ ಜನ ಗಣ್ಯರಿಂದ ಎಫರ್ಟ್ಸ್ನಿಂದ, ಸುತ್ತೂರು ಶ್ರೀಗಳಿಂದ, ಮತ್ತು ನಮ್ಮ ಎಲ್ಲ ಕಮ್ಯುನಲ್ ಲೀಡರ್ಸಿಂದ, community leaders, Muslim leaders, Christian leaders ಎಲ್ಲರಿಂದ ಸೇರಿ ಈ ಗಲಾಟೆಯನ್ನು ನನ್ಸು ಇಟ್ಟಿದ್ವಿ. ಇದಾದ ಮೇಲೆ ನನಗೆ ಜಾವೇದ್ಗೆ ತುಂಬ ಹತ್ತಿರದ ನಂಟು ಬೆಳೀತು. ಅವರು ಒಂದು 15 ದಿನಕ್ಕೊಂದ್ಸಲ ಆದರೂ ನಮ್ಮ ಜೊತೆ ತಿಂಡಿ ತಿನ್ನೋಣ ಹರಿ ಅಂತನ್ನೋರು. ನನಗಿಂತ ಒಂದು 10-15 ವರ್ಷನೇ ಹಿರಿಯರವರು. ಅವ್ರು ಮಾತಾಡ್ತಾ ಇದ್ದರೆ ನನಗೆ ನಮ್ಮ ಮನೆಯ ಅಣ್ಣ ಮಾತಾಡ್ತಾ ಇದ್ದಾನೇನೋ ಅಂತ ಯಾವಾಗಲೂ ಅನಿಸೋದು. ಅಷ್ಟು ಪ್ರೀತಿ, ಅಷ್ಟು ವಿಶ್ವಾಸ, ಮತ್ತು ಅಷ್ಟು ಸಮಾಜದ ಬಗ್ಗೆ ಕಳಕಳಿ, ಮತ್ತು ಅಷ್ಟು ನಮ್ಮ ಊರು ಚೆನ್ನಾಗಿರಬೇಕು ಅಂತ ಅಂದವರಲ್ಲಿ ಅವರು ಒಬ್ಬರು.
ಹಿಂದೆ ಸಂತರನ್ನ ನೋಡ್ತಾ ಇದ್ವಿ, ಶಿಶುನಾಳ ಶರೀಫರನ್ನ ನೋಡ್ತಾ ಇದ್ವಿ, ಮತ್ತು ನಾವು ನಮ್ಮ ಅಬ್ದುಲ್ ಕಲಾಮನ್ನು ನೋಡಿದ್ದೀವಿ. ಅಂತಹ ಒಂದು ವರ್ಗಕ್ಕೆ ಸೇರಿದಂತಹ ನನಗೆ ಡಾಕ್ಟರ್ ಜಾವೇದ್ ಅವರು ಒಂದು ಇನ್ಸ್ಟೆನ್ಸ್ ಅವ್ರ ಜೊತೆಲ್ಲ ಆಯಿತು, ಅದನ್ನ ಇಲ್ಲಿ ಹಂಚ್ಕೋತಾ ಇದ್ದೀನಿ. ಸಾಧಾರಣ ನಮ್ಮಲ್ಲೆಲ್ಲರೂ ಕೂಡ ಮುಸ್ಲಿಮ್ಸ್ ಅಂದರೆ ಅವರು ದೂರ ಇಡ್ತಾರೆ, ಅಥವಾ ನಾವೇ ಅವ್ರನ್ನ ದೂರ ಇಡ್ತೀವಿ, ಅಥವಾ ಅವ್ರು ನಮ್ಮನ್ನು ದೂರ ಇಡ್ತಾರೆ. ನಾವು ಯಾವಾಗಲೂ ಈ TV ಮಾಧ್ಯಮಗಳಲ್ಲಿ ಅಥವಾ ಮೀಡಿಯಾಗಳಲ್ಲಿ, ಪೇಪರ್ಗಳಲ್ಲಿ ಅಥವಾ ಎಲ್ಲೆಲ್ಲಿ ನಮಗೆ ಇನ್ಫಾರ್ಮೇಷನ್ಸ್ ಬರುತ್ತೆ ಇದನ್ನು ನೋಡಿಕೊಂಡು ನಾವು ಒಪಿನಿಯನ್ಸ್ ಫಾರ್ಮ್ ಮಾಡ್ಕೋತಾ ಬರ್ತೀವಿ. ಇದೆಲ್ಲದಕ್ಕೂ ಹೀಗೆ ಇಲ್ಲ ಅಂತ ಪ್ರೂವ್ ಮಾಡೋದಕ್ಕೆ ನಮಗೆ ಡಾಕ್ಟರ್ ಜಾವೇದ್ ಅಂತವರು ಒಂದು ಉದಾಹರಣೆ. ನನ್ನ ಇನ್ನೊಬ್ಬರು ಸ್ನೇಹಿತರು, ಅವರು ಕೂಡ ತುಂಬ ಆರಾಮಾಗಿ ಎಲ್ಲ ಸಮಾಜವನ್ನು ಬೆರೆಸುವಂತಹ ಪ್ರಯತ್ನವನ್ನು ಪಟ್ಟವರಲ್ಲಿ ಅವರು ಒಬ್ಬರು. ಇವ್ರನ್ನ ಯಾವುದೋ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಜಾವೇದ್ ಅವರ ಮನೆಗೆ ಕರ್ಕೊಂಡು ಹೋಗಬೇಕಾಯಿತು. ಅವ್ರು ಕೇಳಿದ್ರು, ಅವ್ರು ಮುಸ್ಲಿಂ ಅಲ್ವಾ, ನಮ್ಮನ್ನು ಸ್ವೀಕರಿಸ್ತಾರ ಅಂತ. ಡಾಕ್ಟರ್ ಜಾವೇದ್ಗೂ ಹೇಳಿದ್ದೆ, ಅವ್ರು RSSನವರಲ್ವಾ, ಅವ್ರು ನಮ್ಮನ್ನು ಸ್ವೀಕರಿಸ್ತಾರ ಅಂತ ಇಬ್ಬರು ಕೇಳ್ಕೊಂಡ್ರು. ಒಳಗಡೆ ಹೋಗಿ ಅವ್ರ ಮನೆ ಒಳಗಡೆ ಇದ್ವಿ. ಎಲ್ಲ ಒಂದು ಸ್ವಲ್ಪ ಸಣ್ಣ ಬಿಗುಮಾನ ಇಬ್ಬರಲ್ಲೂ ಇತ್ತು. ಆದರೆ ಹಾಗೆ ಮಾತಾಡ್ತಾ ಮಾತಾಡ್ತಾ ಜಾವೇದ್ ಅವರು ಗಾಯತ್ರಿ ಮಂತ್ರವನ್ನು ಹೇಳೋಕ್ಕೆ ಶುರು ಮಾಡಿದ್ರು. ನಾನು ಕಲ್ತಂತಹ ಗಾಯತ್ರಿ ಮಂತ್ರ, ನಾನು ಕಂಡುಕೊಂಡಂತಹ ಈ ಹಿಂದೂ ಫ್ರೆಂಡ್ಸ್ ಹೇಗಿರ್ತಾರೆ ಅಂತ ಅವ್ರು ಹೇಳ್ತಾ ಇದ್ರು. ಅವರ ಮನೆಯಲ್ಲಿ ಅವ್ರು ಮಾತಾಡ್ತಾ ಮಾತಾಡ್ತಾ ಪ್ರದ್ಯುಮ್ನ ಅವರು ತಾನು ಒಬ್ಬ ಹ್ಯೂಮನ್ ಅಂತ ಅನ್ಸ್ಲಿಕ್ಕೆ ಶುರು ಆಯಿತು. ನಾನು ಇವರ ಬಗ್ಗೆ ತಪ್ಪು ಕಲ್ಪನೆಯನ್ನು ಇಟ್ಕೊಂಡಿದ್ದೆ ಅಂತ ಅವರು ಹೇಳಿದ್ರು. ಆಮೇಲೆ ಜಾವೇದ್ ಅವರು ಸುಮಾರು ಗಂಟೆಗಳಗಟ್ಟಲೆ ಮಾತಾಡಿದ್ರು. ಅವ್ರ ಮನೇಲಿ ತಿಂಡಿ ತಂದು ಕೊಟ್ಟರು, ಇವರು ಸ್ವೀಕರಿಸಿದ್ರು. ಯಾವ ಅಂಟು ಇರಲಿಲ್ಲ. ಒಂದು ಸಣ್ಣ ಗೆಸ್ಚರ್, ಒಂದು ಗಾಯತ್ರಿ ಮಂತ್ರನೋ ಅಥವಾ ಅವರು ನಮ್ಮ ಕಲ್ಚರಿನ ಬಗ್ಗೆ ಇಟ್ಕೊಂಡಂತಹ ಗೌರವನೋ, ಬಹುಶಃ ಎರಡು ಕಮ್ಯುನಿಟಿಗಳಲ್ಲಿ ಸ್ಟ್ರಾಂಗ್ ಲೀಡರ್ಸ್, ಸ್ಟ್ರಾಂಗ್ ಐಡಿಯಾಲಜಿ ಇಟ್ಕೊಂಡಂಥವ್ರು ಇಬ್ಬರು ಒಂದಾಗ್ಬಿಟ್ರು. ಬಹುಶಃ ಅವತ್ತಿನಿಂದ ಇವತ್ತಿನವರೆಗೆ ಮೈಸೂರಲ್ಲಿ ಅಂತಹ ಗಲಾಟೆಗಳು ಯಾವತ್ತೂ ಆಗಲಿಲ್ಲ. ಕಾರಣ ಏನಂತಂದರೆ, ಒಂದು ಕಡೆ ಜಾವೇದ್ ಅಹ್ಮದ್, ಇನ್ನೊಂದು ಕಡೆ ನಾನು ಮತ್ತು ನನ್ನ ಸ್ನೇಹಿತರೆಲ್ಲ. ಜಾವೇದ್ ಅವರು ಯಾವಾಗಲಾದ್ರೂ ತಿಂಡಿ ಮಾಡಿದ್ರೆ ನಮಗೆ ಅಂತ ಪ್ರಿಪೇರ್ ಮಾಡಿಸಿ ನಮ್ಮ ಫ್ರೆಂಡ್ಸ್ನೆಲ್ಲ ಕರೆಯೋರು. ಅವ್ರ ಮನೇಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ, ತಿಂಡಿ ತಿಂತಾಯಿದ್ವಿ, ಕಾಫಿ ಕುಡಿತಾ ಇದ್ವಿ. ಅವರು ಹೊರಗಡೆ ನಮ್ಮ ಮನೆಗಳಿಗೆ ಬರೋರು, ಅಥವಾ ಎಲ್ಲಾದರೂ ಒಂದು ಕಡೆ ಪಾರ್ಕಲ್ಲಿ ಸಿಗ್ತಾ ಇದ್ವಿ. ಯಾವಾಗ ಸಿಕ್ಕಿದ್ರು ಒಂದೇ, ನಾವೆಲ್ಲ ಚೆನ್ನಾಗಿರೋದು ಹೇಗೆ, ನಾವೆಲ್ಲ ಒಟ್ಟಾಗಿರೋದು ಹೇಗೆ, ನನ್ನ ಹೆಸರು ಮಾತ್ರ ಬೇರೆ, ನಿಮ್ಮ ಹೆಸರು ಬೇರೆ, ನಮ್ಮ ಕಮ್ಯುನಿಟಿ ಹುಟ್ಟು ಬೆಳೆದಿರೋಂಥ ಕಮ್ಯುನಿಟಿ ಬೇರೆ, ನೀವು ಬೆಳೆದಂಥ ಕಮ್ಯುನಿಟಿ ಬೇರೆ, ಆದರೆ ಬದುಕ್ತಾ ಇರೋದು ನಾವೆಲ್ಲ ಒಂದೇ ಅಲ್ವಾ ಅನ್ನೋರು. ನೆಲ, ನೀರು, ಗಾಳಿ ಇದೆಲ್ಲ ಒಂದೇ ಅಲ್ವಾ? ಕೆಲವು ಆಚರಣೆಗಳು, ಕೆಲವು ನಂಬಿಕೆಗಳಷ್ಟೇ ಬೇರೆ ಬೇರೆ, ಭಿನ್ನ ಭಿನ್ನ. ಆದರೆ ಭಿನ್ನಾಭಿಪ್ರಾಯ ಬರುವಂತಹ ಯಾವ ಸಂದರ್ಭಗಳು ನಾವು ತಂದಿಡೋದು ಬೇಡ ಅಲ್ವಾ ಅಂತ ಹೇಳೋರು. Over a cup of coffee ಅಂತ ಅವರೊಂದು ಸ್ಟಾರ್ ಆಫ್ ಮೈಸೂರಲ್ಲಿ ಬರೆಯೋರು. ಇವತ್ತಿಗೂ ಕೂಡ ಅದು ಫೇಮಸ್. ಅವ್ರು ಯಾವತ್ತಾದರೂ ಮಾತಾಡಿದ್ರೆ ಅವ್ರು ಒಂದೇ ವಿಷಯ ಮಾತಾಡೋದು, ನಮ್ಮ ಊರನ್ನ ಚೆನ್ನಾಗಿಟ್ಕೋಬೇಕು ಅಂತ. ಅವ್ರು ಯಾವತ್ತೂ ತಾನು ಮುಸ್ಲಿಂ ಡಾಮಿನೇಷನ್ ಮಾಡಬೇಕು ಅಂತ ಅವ್ರಿಗೆ ಅನ್ನಿಸ್ಲಿಲ್ಲ, ಅಥವಾ ಹಿಂದೂಗಳ ಜೊತೆ ಬೆರಿಬಾರ್ದು ಅಂತ ಅನ್ನಿಸ್ಲಿಲ್ಲ. ಇನ್ನೊಂದು ಅಕೇಶನಲ್ಲಿ ನಮ್ಮ ರಕ್ಷಾಬಂಧನ ಅಂತ ಮಾಡಿದ್ವಿ.
ಸುರಕ್ಷಾ ಸ್ವರಕ್ಷಾ ಅಂತ. ಅಂದರೆ ನಾವು ಸರಿಗಿರ್ತೀವಿ, ಚೆನ್ನಾಗಿರ್ತೀವಿ, ಎಲ್ಲರನ್ನೂ ಚೆನ್ನಾಗಿ ಇಟ್ಕೋತೀವಿ ಅನ್ನುವ ಒಂದು ಸಂಕಲ್ಪವನ್ನು ಮಾಡಿಸಿದ್ವಿ. ಅದಕ್ಕೆ ಅವರು ಜಾವೇದ್ ಬಂದರು, ಜಾವೇದ್ ಮಾತಾಡಿದ್ರು. ಆಮೇಲೆ ಸರ್ಕಾಜಿ ಅಂತ ಕರ್ಕೊಂಬಂದರು, ಅವ್ರ ಕೈಲಿ ಮಾತಾಡಿಸಿದ್ರು. ತನ್ವೀರ್ ಸೇಠ್ ಬಂದರು, ಅವ್ರು ಮಾತಾಡಿಸಿದ್ರು, ರಕ್ಷೆ ಕಟ್ಟಿದ್ರು, ಕಟ್ಟಿಸ್ಕೊಂಡ್ರು. ಒಂದು ಸಣ್ಣ ಕಲ್ಚರಲ್ ಎಕ್ಸ್ಚೇಂಜ್, ಒಂದು ಸಣ್ಣ ಅವಕಾಶ. ಆದರೆ ಅವತ್ತು ಅವರು ಬೀರಿದಂತಹ ಪ್ರಭಾವ, ಅವ್ರು ಮಾತಾಡಿದಂಥದ್ದು ಬಹುಶಃ ಇವತ್ತಿಗೂ ಕೂಡ ನಮ್ಮೆಲ್ಲರ ಕಣ್ಣು ಕಟ್ಟದಂಗಿದೆ. ಡಾಕ್ಟರ್ ಜಾವೇದ್ ಅಂತಂದರೆ ನನಗೆ ಅಬ್ದುಲ್ ಕಲಾಮನ್ನು ಹೋಲಿಸ್ದಂಗೆ ಆಗುತ್ತೆ. 3 ದಿನಗಳ ಕೆಳಗಡೆ ಒಂದು ಅವಕಾಶದಲ್ಲಿ ಸಿಕ್ಕಿದ್ರು, ಒಂದು ಪ್ರೋಗ್ರಾಮಲ್ಲಿ, Life is calling ಅಂತ ಒಂದು ಮ್ಯಾರಥಾನ್ ಇತ್ತು. ಅವ್ರು ನನ್ನ ನೋಡಿದ ತಕ್ಷಣ ಹಗ್ ಮಾಡಿದ್ರು. ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೀನಿ, ಒಳ್ಳೆ ಸಂದೇಶವನ್ನು ಕೊಡ್ತಾ ಇದ್ದೀರಿ, ನನ್ನ ಆಶೀರ್ವಾದ ನಿಮ್ಮ ಜೊತೆಲಿ ಯಾವಾಗಲೂ ಇದೆ, ಹೀಗೇ ಇರಿ ಅಂತ ಹೇಳಿ ಹರಿಸಿದ್ರು. ಇದು ಯಾವತ್ತೂ ನನಗೆ ಅವರೊಂದು ಸ್ಫೂರ್ತಿಯಾಗೇ ಇದ್ದಾರೆ. ನಮ್ಮೆಲ್ಲರ ಮಧ್ಯದಲ್ಲಿ ಒಂದು ಮೆಸೇಜ್ ಇದೆ. ಸಮಾಜದಲ್ಲಿ ಗೊತ್ತೋ ಗೊತ್ತಿಲ್ಲದೆ ಬೆಂಕಿ ಅಂಟ್ಕೊಂಡ್ಬಿಟ್ಟಿದೆ, ದ್ವೇಷ ಅಂಟ್ಕೊಂಡ್ಬಿಟ್ಟಿದೆ. ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಒಂದು ಕಮ್ಯುನಿಟಿಯನ್ನು ಕಂಡ್ರೆ ಇನ್ನೊಬ್ರಿಗಾಗಲ್ಲ. ಅದು ಸಾಧಾರಣವಾಗಿ ನಡೀತಾ ಇದೆ. ಅದಕ್ಕೆ ನಾವೆಲ್ಲರೂ ಪೆಟ್ರೋಲ್ ಹಾಕಬೇಕಾ, ನೀರು ಹಾಕಬೇಕಾ? ನಮ್ಮ ಮುಂದಿನ ಪೀಳಿಗೆಗೆ ಮೆಸೇಜ್ ಏನು ಕೊಡಬೇಕು? ನಾವು ಸಮಾಜವನ್ನು ಚೆನ್ನಾಗಿಡಬೇಕಾ ಬೇಡವಾ? ಇದೆಲ್ಲವೂ ನಮ್ಮ ಮುಂದೆ ಇರುವಂತಹ ಒಂದು ಪ್ರಶ್ನೆ. ನನಗೆ ಜಾವೇದ್ ಅಹಮದ್ ಆದರ್ಶ ಆದರೆ ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಒಂದು ಕಮ್ಯುನಲ್ ರೆಸ್ಪೆಕ್ಟ್ ಇರಲೇಬೇಕು. ಎಲ್ಲೋ ಒಂದು ಕಮ್ಯುನಿಟಿಯಲ್ಲಿ 4 ಜನ ಕೆಟ್ಟವರು ಇರ್ತಾರೆ, ಆದರೆ 400 ಜನ ಒಳ್ಳೆಯವರು ಇರ್ತಾರೆ. ಆ ಒಳ್ಳೆಯವ್ರನ್ನೇ ಐಡೆಂಟಿಫೈ ಮಾಡೋಣ, ಅವ್ರು ಮಾಡ್ತಾ ಇರೋಂಥ ಒಳ್ಳೆ ಕೆಲಸಗಳನ್ನು ಐಡೆಂಟಿಫೈ ಮಾಡೋಣ. ಯಾವ ಕಮ್ಯುನಿಟಿಯಲ್ಲೂ ದ್ವೇಷ ಬಿತ್ತೋದು ಬೇಡ. ನಮ್ಮ ಊರು ಚೆನ್ನಾಗಿರಬೇಕು, ನಮ್ಮ ದೇಶ ಚೆನ್ನಾಗಿರಬೇಕು, ನಮ್ಮ ಸಮಾಜ ಚೆನ್ನಾಗಿರಬೇಕು ಅಂತ ನಮಗೆ ಅನಿಸಿದ್ರೆ ಹಾಗೆ ನಮ್ಮ ಸುತ್ತ ಸ್ನೇಹಿತರು ಜಾಸ್ತಿ ಆಗ್ತಾರೆ. ಈ ಸ್ನೇಹಿತತನನೇ ನಮ್ಮ ಮನಸ್ಸಿನ ಆಂತರಿಕ ಶಕ್ತಿ. ನಮ್ಮ ಮೊರೇಲ್ ಬೂಸ್ಟ್ ಮಾಡೋದು ಹೇಗೆ ಅಂತಲೇ ನಮ್ಮ ಜೊತೆ ಒಳ್ಳೆ ಸ್ನೇಹಿತರಿದ್ದಾರಾ ಅಂತ. ಹಾಗೆ ಸ್ನೇಹ ಬಿತ್ತುವಂತಹ ಈ ಥರದ ಸ್ನೇಹಿತರನ್ನ ಯಾವಾಗಲೂ ಜಾಸ್ತಿ ಇಟ್ಕೊಳ್ಳಿ. ಅದು ಮನೆಯ ಸುತ್ತಮುತ್ತ ಆಗಿರ್ಬೋದು, ಮನೆಯಿಂದ ಹೊರಗಾಗಿರ್ಬೋದು, ವರ್ಕ್ ಪ್ಲೇಸಲ್ಲಾಗಿರ್ಬೋದು, ಸಮಾಜದ ಯಾವುದೇ ಭಾಗದಲ್ಲಾಗಿರ್ಬೋದು. ಇವತ್ತಿಗೆ ನನಗೆ ಮತ್ತು ಡಾಕ್ಟರ್ ಜಾವೇದ್ಗೆ ಒಂದೇ ಒಂದು ರೂಪಾಯಿಯ ಟ್ರಾನ್ಸಾಕ್ಷನ್ ಆಗಿಲ್ಲ. ಆದರೆ ನಾವು ಯಾವತ್ತಾದ್ರು ತಿಂಗಳಿಗೆ ಒಂದು ಸಲ ಡೆಫಿನೆಟ್ಲಿ ಸೇರ್ತೀವಿ, ಒಂದು ತಿಂಡಿಗೆ ಸೇರೇ ಸೇರ್ತೀವಿ. ಅವ್ರು ಮಾತಾಡುವಂತಹ ಪ್ರತಿ ಮಾತು ನಮ್ಮೆಲ್ಲರ ಮನಸ್ಸಿಗೆ ನಾಟತ್ತೆ. ನಾವೊಂದಷ್ಟು ಜನ ಫ್ರೆಂಡ್ಸ್ ಇದ್ದೀವಿ, ಯಾರಿಗೂ ಕೂಡ ಡಾಕ್ಟರ್ ಜಾವೇದ್ ನಮ್ಮವರಲ್ಲ ಅಂತ ಅನ್ನಿಸ್ಲೇ ಇಲ್ಲ ನಮಗೆ. ಅಂತಹ ವ್ಯಕ್ತಿತ್ವಗಳು ನಮ್ಮ ನಿಮ್ಮದಾಗಲಿ. ಸಮಾಜವನ್ನು ಚೆನ್ನಾಗಿಟ್ಕೊಳ್ಳುವಂತಹ ಡ್ಯೂಟಿ ನಮ್ಮೆಲ್ಲರದು ಇದೆ. Thank you.